ಕಾಡಾನೆ ದಾಳಿ, ಕಾರ್ಮಿಕ ಮಹಿಳೆಗೆ ಗಂಭೀರ ಗಾಯ, ಸೂಕ್ತ ಕ್ರಮದ ಭರವಸೆ ನೀಡಿದ ಶಾಸಕ ಪೊನ್ನಣ್ಣ. ಕಾಡಾನೆ ದಾಳಿ ಮಾಡಿದ ಪರಿಣಾಮ ಕಾರ್ಮಿಕ ಮಹಿಳೆಯೊಬ್ಬರು ಗಂಭೀರವಾಗಿ ಗಾಯಗೊಂಡಿರುವ ಘಟನೆ ಸಿದ್ದಾಪುರ ಸಮೀಪ ಘಟ್ಟದಳದಲ್ಲಿ ನಡೆದಿದೆ. ಪಿಜೆ ಪಲ್ಲವಿ ಎಂಬುವರೇ ಗಾಯಗೊಂಡಿರುವ ಮಹಿಳೆಯಾಗಿದ್ದು, ಇವರನ್ನು ಹೆಚ್ಚಿನ ಚಿಕಿತ್ಸೆಗಾಗಿ ಮಡಿಕೇರಿಯ ಜಿಲ್ಲಾಸ್ಪತ್ರೆಗೆ ದಾಖಲಿಸಲಾಗಿದೆ. ಕಾರ್ಮಿಕರು ತೋಟದ ಕೆಲಸಕ್ಕೆ ತೆರಳುತ್ತಿದ್ದ ಸಂದರ್ಭ ಕಾಡಾನೆ ಏಕಾಏಕಿ ದಾಳಿ ಮಾಡಿದೆ. ಘಟನಾ ಸ್ಥಳಕ್ಕೆ ಅರಣ್ಯ ಅಧಿಕಾರಿಗಳು ಹಾಗೂ ಪೊಲೀಸರು ಭೇಟಿ ನೀಡಿ ಪರಿಶೀಲಿಸಿದರು. ಕಾಡಾನೆ ಹಾವಳಿ ತಡೆಗೆ ಶಾಶ್ವತ ಪರಿಹಾರ ಸೂಚಿಸುವಂತೆ ಗ್ರಾಮಸ್ಥರು ಹಾಗೂ ಕಾರ್ಮಿಕರು ಒತ್ತಾಯಿಸಿದರು. ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರ ಹಾಗೂ ವಿರಾಜಪೇಟೆ ಕ್ಷೇತ್ರದ ಶಾಸಕ ಎಎಸ್ ಪೊನ್ನಣ್ಣ ಅವರು ಆಸ್ಪತ್ರೆಗೆ ತೆರಳಿ ಕಾಡಾನೆ ದಾಳಿ ಕುರಿತು ಮಾಹಿತಿ ಪಡೆದರು. ಗಾಯಾಳು ಪಲ್ಲವಿ ಹಾಗೂ ಕುಟುಂಬದ ಸದಸ್ಯರಿಗೆ ಸಾಂತ್ವನ ಹೇಳಿ ಧೈರ್ಯ ತುಂಬಿದರು.
ಹಾಂ, ಧೈರ್ಯ ಧೈರ್ಯವಾಗಿರ್ಬೇಕು. ಡಾಕ್ಟರ್ಸ್ ಎಲ್ಲ ಚೆನ್ನಾಗಿ ನೋಡ್ಕೊಳ್ತಾರೆ,
ವಿಶ್ವ ಅರುಣ್ ಸರ್ ಹೋದಂಗೆ ಬಂದರು.
ಸರಿನಾ? ಇಲ್ಲೇ ಮಾಡೋದು ಅನೆಸ್ಥೀಸಿಯಾ
ಇಲ್ಲೇ ಲೋಕಲಲ್ಲೇ ಮಾಡ್ತೀವಿ ಸರ್. ಪ್ರೊಸೀಜರ್ಸ್ಗೆಲ್ಲ ನಾನು ಲೋಕಲಲ್ಲೇ ಕೊಡ್ತೀನಿ ಸರ್. ಅನಸ್ತೀಸಿಯಾ ಅವಶ್ಯಕತೆ ಇಲ್ಲ. ಅಲ್ಲಿ ಟ್ಯೂಬ್ ಹಾಕ್ತೀವಿ, ಅಲ್ಲಿ ಚೆನ್ನಾಗಿ.
ಇದು ಇದು ಇಂಟೆನ್ಸಿವ್ ಕೇರ್ ಕ್ಯಾಶುವಲ್.
ಕ್ಯಾಶುವಲ್.
ನೀವು
ಸೊ ಎಲ್ಲ ಕಡೆಗೂ ಕೂಡ ಈ ಥರ ಎಮರ್ಜೆನ್ಸಿ ಪ್ರೊಸೀಜರ್ ಮಾಡಲಿಕ್ಕೆ ವಾರ್ಡಲ್ಲಿ.
ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸದ್ಯಕ್ಕೆ ಮಹಿಳೆಯ ಆರೋಗ್ಯ ಸ್ಥಿತಿ ಸಹಜವಾಗಿದೆ. ಹೆಚ್ಚಿನ ಚಿಕಿತ್ಸೆ ಬೇಕಾದಲ್ಲಿ ಎಲ್ಲ ವ್ಯವಸ್ಥೆಗಳನ್ನು ಮಾಡಲಾಗುವುದು. ತಜ್ಞರ ಸಲಹೆಯ ನಂತರ ಮುಂದಿನ ನಿರ್ಧಾರ ತೆಗೆದುಕೊಳ್ಳಲಾಗುವುದು. ದಾಳಿ ಮಾಡಿದ ಒಂಟಿ ಸಲಗ ಈ ಪ್ರದೇಶಕ್ಕೆ ಹೊಸದು ಎಂದು ಅರಣ್ಯ ಇಲಾಖೆ ಅಂದಾಜಿಸಿದೆ ಎಂದರು. ಈ ಹಿಂದಿನ ಸರ್ಕಾರ ವನ್ಯಜೀವಿ ಹಾವಳಿ ತಡೆ ಯೋಜನೆ ಕಾರ್ಯಗತದಲ್ಲಿ ವಿಫಲವಾಗಿದೆ ಎಂದು ಆರೋಪಿಸಿದ ಶಾಸಕರು, ನಮ್ಮ ಸರ್ಕಾರ ರೈಲ್ವೆ ಬ್ಯಾರಿಕೇಡ್ ನಿರ್ಮಾಣ, ಆನೆ ಓಡಿಸುವ ಕಾರ್ಯಾಚರಣೆ ಕೈಗೊಂಡ ಹಿನ್ನೆಲೆ ಕಳೆದ ನಾಲ್ಕು ತಿಂಗಳಿನಿಂದ ಉಪಟಳ ಹಾಗೂ ದಾಳಿ ಪ್ರಮಾಣ ಕಡಿಮೆಯಾಗಿದೆ ಎಂದು ತಿಳಿಸಿದರು. ಮುಂದಿನ ದಿನಗಳಲ್ಲಿ ಮತ್ತಷ್ಟು ಅನುದಾನವನ್ನು ವನ್ಯಜೀವಿ ಹಾವಳಿ ತಡೆಗೆ ಸರ್ಕಾರ ನೀಡಲಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಸಿದ್ದಾಪುರ ಭಾಗದ ಘಟ್ಟದಾಳಲ್ಲಿ ಇವತ್ತು ಒಂದು ಆನೆಯಿಂದ ಹಲ್ಲೆಯಾಗಿ ಒಬ್ಬ ಯುವತಿ, ಇಪ್ಪತ್ತೆಂಟು ವರ್ಷದ ಪಲ್ಲವಿ ಅವರಿಗೆ ನಾವು ಮೊದಲನೇದಾಗಿ ಸಿದ್ದಾಪುರ ಆಸ್ಪತ್ರೆಗೆ ಕರ್ಕೊಂಡೋಗಿ ಅಲ್ಲಿ ಫಸ್ಟ್ ಏಡ್ ಮೊದಲನೇ ಚಿಕಿತ್ಸೆಯನ್ನು ಪಡ್ಕೊಂಡು ನಂತರ ಇನ್ನಷ್ಟು ಚಿಕಿತ್ಸೆ, ಹೆಚ್ಚಿನ ಚಿಕಿತ್ಸೆ ಬೇಕು ಅಂಥೇಳಿ ಅವ್ರಿಗೆ ಎದೆ ಭಾಗದಲ್ಲಿ ಲಂಗ್ಸ್ನಲ್ಲಿ ಸ್ವಲ್ಪ ಏರ್ ತುಂಬಿಕೊಂಡಿತ್ತು, ಗಾಳಿ ತುಂಬಿಕೊಂಡಿತ್ತು, ಉಸಿರಾಡೋಕ್ಕೆ ತೊಂದರೆ ಆಗಿರೋದ್ರಿಂದ ಇಲ್ಲಿ ಇವತ್ತು ಡಿಸ್ಟ್ರಿಕ್ಟ್ ಜಿಲ್ಲಾ ಆಸ್ಪತ್ರೆಗೆ ತೊಗೊಂಬಂದು ಸೇರಿಸಿದ್ದಾರೆ. ಡಾಕ್ಟರ್ಸ್ಗಳೆಲ್ಲ ಆಕೆಗೆ ಏನು ತೊಂದರೆ ಇಲ್ಲ, ಸಮಸ್ಯೆ ಇಲ್ಲ, ಸ್ಟೇಬಲ್ ಆಗಿದ್ದಾರೆ ಅಂತ ಹೇಳುವಂಥ ಮಾಹಿತಿಯನ್ನು ಪಡ್ಕೊಂಡಿದ್ದೀವಿ. ಹಾಗೆ ಮುಂದಕ್ಕೆ ಏನಾರು ಇನ್ನಷ್ಟು ಉನ್ನತ ಮಟ್ಟದ ಚಿಕಿತ್ಸೆ ಬೇಕಾದರೆ ಅಥವಾ ಸರ್ಜರಿ ಬೇಕಾದರೆ ಅಪೋಲೋ ಆಸ್ಪತ್ರೆಯಲ್ಲಿ ಉಚಿತವಾಗಿ ಚಿಕಿತ್ಸೆ ಮಾಡುವಂಥ ವ್ಯವಸ್ಥೆಯನ್ನು ಅರಣ್ಯ ಇಲಾಖೆ ಮೂಲಕ ಮಾಡ್ತಾ ಇದ್ದೀವಿ ಅಂತೇಳಿ ಕೂಡ ಅವರ ಕುಟುಂಬಸ್ಥರಿಗೆ, ಅವರ ಇವತ್ತು ಅವರ ಗಂಡ ಇದ್ದಾರೆ, ಗಂಡನ ಜೊತೆ ಮಾತಾಡಿದ್ದೀವಿ. ಅದರಿಂದ ಇಲ್ಲಿಯ ಸ್ಪೆಷಲಿಸ್ಟ್ ಯಾರಿದ್ದಾರೆ ಅವರು ತೀರ್ಮಾನ ಮಾಡ್ತಾರೆ ಇಲ್ಲೇ ಮಾಡ್ಬೋದಾ ಅಂತ. ಇಲ್ಲೇ ಮಾಡೋಕ್ಕಾದರೆ ಇಲ್ಲೇ ಮಾಡ್ತೀವಿ, ಇಲ್ಲಾಂದರೆ ಅಪೋಲೋಗೆ ಶಿಫ್ಟ್ ಮಾಡಿ ಅವರಿಗೆ ಚಿಕಿತ್ಸೆ ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ. ಅರಣ್ಯ ಇಲಾಖೆಯವರು ರಾತ್ರಿ ಎಲ್ಲ ಅಲ್ಲಿ ಸಾಧಾರಣವಾಗಿ ಅವರ ತಂಡ ಅಲ್ಲಿ ಇರ್ತದೆ. ಇದು ಯಾವುದೋ ಹೊಸ್ದ ಒಂದು ಒಂಟಿ ಸಲಗ, ಇದು ಒಂಟಿ ಆನೆ ಒಳಗೆ ಬಂದಿದೆ. ಅದರ ಬಗ್ಗೆ ಮಾಹಿತಿಯನ್ನು ಕೂಡ ಪಡಿತಾ ಇದ್ವಿ. ಅದು ಮೊದಲನೇ ಬಾರಿಗೆ ಬಂದಿರೋ ಸಲಗ ಅಂತ ಗೊತ್ತಾದರೆ ಅದನ್ನು ಹಿಡಿಯೋಕ್ಕೆ ಕೂಡ ಕ್ರಮವನ್ನು ಜರುಗಿಸ್ತೀವಿ.
ಸರ್, ಈಗ ರೈಲ್ವೆ ಬ್ಯಾರಿಕೇಡ್ ಹಾಕ್ತಿದಾರಲ್ವಾ, ಅದು ಅನುಪಯುಕ್ತ.
ಈ ಸಂದರ್ಭ ಕೆಪಿಸಿಸಿ ವಕ್ತಾರ ಮೇರಿಯಂಡ ಸಂಕೇತ್ ಪೂವಯ್ಯ, ಜಿಲ್ಲಾಸ್ಪತ್ರೆಯ ಶಸ್ತ್ರಚಿಕಿತ್ಸಕ ಡಾಕ್ಟರ್ ನಂಜುಂಡಯ್ಯ, ವಿರಾಜಪೇಟೆ ವಲಯ ಅರಣ್ಯಾಧಿಕಾರಿ ಕಳ್ಳೀರ ದೇವಯ್ಯ ಮತ್ತಿತರರು ಉಪಸ್ಥಿತರಿದ್ದರು.